ಚಿಕ್ಕೋಡಿ ಶ್ರೀ ಶಿವರಾಯ ಗ್ರಾಮೀಣಾಭಿವೃದ್ಧಿ ಜನಕಲ್ಯಾಣ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಇರುವ ಶ್ರೀಧರ್ ಇಂಗ್ಲಿಷ್ ಅಕಾಡೆಮಿ ರಾಯಭಾಗ ಮತ್ತು ಚಿಕ್ಕೋಡಿ 2023-24ನೇ ಸಾಲಿನ ಬೇಸಿಗೆ ತರಬೇತಿ ಶಿಬಿರದ ಬೀಳ್ಕೊಡುವ ಸಮಾರಂಭ ಚಿಕ್ಕೋಡಿಯಲ್ಲಿ ನಡೆಯಿತು. ವೇದಿಕೆ ಮೇಲೆ ಶ್ರೀಧರ್ ಇಂಗ್ಲಿಷ್ ಸಂಸ್ಥೆಯ ಸಂಸ್ಥಾಪಕರು, ಇಂಗ್ಲಿಷ್ ತರಬೇತುದಾರರಾದ ಶ್ರೀಧರ್ ಕಿಚಡವರವರು ನೇತೃತ್ವದಲ್ಲಿ ಮಕ್ಕಳು ತಂದೆ ತಾಯಿಗೆ ಪಾದಪೂಜೆ ಮಾಡೋದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮೀಜಿ, ಗೌರಿಶಂಕರ ಮಠ, ಕಬ್ಬೂರ. ಮುಖ್ಯ ಅತಿಥಿಗಳಾಗಿ ವೀರೇಶ್ ಪಾಟೀಲ, ಆದರ್ಶ ಶಿಕ್ಷಕ ಪ್ರಶಸ್ತಿ ವಿಜೇತರು. ಅತಿಥಿಗಳಾಗಿ ವೈಶಾಲಿ ಬೀಳಗಿ, ಉಪನ್ಯಾಸಕರು, ಕಾನೂನು ಮಹಾವಿದ್ಯಾಲಯ ಚಿಕ್ಕೋಡಿ, ಡಾಕ್ಟರ್ CV Hiremath, ಪ್ರಾಂಶುಪಾಲರಾದ ಸಿಟಿಇ ಸೊಸೈಟಿ. ನಂತರ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾದ ಖ್ಯಾತ ನ್ಯಾಯವಾದಿಗಳಾದ ಸಾಗರ ಪಾಮದ್ದಿನ, BL ಘಂಟಿ, ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಮಕ್ಕಳು, ಪೋಷಕರು ಉಪಸ್ಥಿತರಿದ್ದರು.
ಟಾಪ್ 10 ರ್ಯಾಂಕ್ ಒಳಗೆ ಐದನೇ ರ್ಯಾಂಕ್ ಮತ್ತು ಏಳನೇ ರ್ಯಾಂಕ್ ಅನ್ನ ತಂದು ತೋರಿಸಿದೆ. ಅದಷ್ಟೇ ಅಲ್ಲ, ಇದ ಚಿಕ್ಕ ರಾಯಬಾಗ್ ಮತ್ತು ಚಿಕ್ಕೋಡಿ ಕೂಡಿಸಿ 36 ಹೈಸ್ಕೂಲ್ ಇಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು 36 ಹೈಸ್ಕೂಲ್ಗೆ ಪ್ರಥಮ ರ್ಯಾಂಕ್ ಅನ್ನ ತರೋದ್ರ ಜೊತೆಗೆ ನನ್ನ ಒಂದು ಸಂಸ್ಥೆಯ ಹಿರಿಮೆಯನ್ನ ಹೆಚ್ಚು.